ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಸಂಜಯ್. ನಾನು ಇವತ್ತೊಂದು ಚಿಕ್ಕ ಕತೆ ಹೇಳ್ತೀನಿ. ಒಂದ್ಸತಿ ಏನಾಗತ್ತೆ ಅಂತಂದ್ರೆ, ಒಬ್ಬ ಮನುಷ್ಯ ಕಾಡಿಗೆ ಹೋಗಿರ್ತಾನೆ. ಕಾಡಲ್ಲಿ ಆ, ಈ ಕ್ಯಾಂಪ್ ಎಲ್ಲ ಹಾಕೊಂಡಿರ್ತಾನೆ. ಕ್ಯಾಂಪ್ ಫೈರ್ ಮಾಡ್ಬೇಕಾದ್ರೆ ಏನಾಗುತ್ತೆ, ಒಂದು ಹಾವು ಬಂದು ಅಲ್ಲಿ ಸಿಗಾಕೊಂಡ್ಬಿಡುತ್ತೆ. ಸಿಗಾಕೊಂಡಾಗ ಹಾವು ಕೂಡ ಹತ್ತಿ ಉರಿತಾ ಇರುತ್ತೆ. ಆ ಸಂದರ್ಭದಲ್ಲಿ ಇವನೇನ್ ಮಾಡ್ತಾನೆ ಅಂತಂದ್ರೆ, ಆ ಹಾವನ್ನ ಕಾಪಾಡಕ್ ಹೋಗ್ತಾನೆ. ಆ ಹಾವನ್ನ ಕಾಪಾಡಿದ ತಕ್ಷಣನೇ ಅವನ ಕೈಯಿಂದ ಹಾವು ಏನ್ ಮಾಡುತ್ತೆ, ಕಚ್ಬಿಡುತ್ತೆ ಅವನಿಗೆ. ಆ ಕಚ್ಚಿದ ತಕ್ಷಣನೇ ಅವ್ನಿಗೆ ತುಂಬಾ ನೋವಾಗುತ್ತೆ. ಹಾವನ್ನ ಬಿಟ್ಬಿಡ್ತಾನೆ. ಬಿಟ್ಟಿದ ತಕ್ಷಣ ತಿರ್ಗಾ ಅದೇ ಬೆಂಕಿ ಮೇಲೆ ಹಾವು ಬಿದ್ಬಿಡುತ್ತೆ. ಹಾವು ಬಿತ್ತಲ್ಲಪ್ಪ ಅಂತ ತಿರ್ಗಾ ಏನ್ ಮಾಡ್ತಾನೆ, ಕಾಪಾಡಕ್ ಹೋಗ್ತಾನೆ. ಇದನ್ನೆಲ್ಲ ನೋಡಿ ಒಬ್ಬ ವ್ಯಕ್ತಿ ನಿಂತಿರ್ತಾನೆ ನೋಡ್ಕೊಂಡು. ಆ ವ್ಯಕ್ತಿಗೆ ಬೇಜಾರಾಗತ್ತೆ. ಯಾತಕ್ ಬೇಜಾರಾಗತ್ತೆ ಅಂದ್ರೆ, ಅಲ್ಲ ಇವನ್ ಪ್ರಾಣನೇ ತೆಗಿಯಕ್ ಬಂತು ಆ ಹಾವು ಕೃತಜ್ಞತೆ ಇಲ್ದೆ, ಇವ್ನ್ ನೋಡೋರ ತಿರ್ಗಾ ಅದೇ ಹಾವನ್ನ ಕಾಪಾಡ್ತಾವನಲ್ಲ ಅಂತ. ಹಾಗಾಗಿದ ತಕ್ಷಣನೇ ತಿರ್ಗಾ ಅವನ್ ಒಂದ್ ಮಾತು ಹೇಳ್ತಾನೆ, ನೋಡಿ ಹಾವಿನ ಗುಣ ಕಚ್ಚೋದೇನೆ, ಆದ್ರೆ ಮನುಷ್ಯನ್ ಗುಣ ಕಾಪಾಡೋದು. ಆ ಹಾವು ನನ್ ಕಚ್ತು ಅನ್ನೋ ಮಾತ್ರಕ್ಕೆ ನಾನು ಹಾವನ್ನ ಕಾಪಾಡದಿದ್ರೆ ಒಂದು ಜೀವ ತೆಗ್ದಂಗ ಆಗ್ತಿತ್ತು. ಆದ್ರೆ ನನ್ನ ಸಹಜ ಗುಣ ಅದನ್ನ ಕಾಪಾಡುವಂಥದ್ದು, ನಾನು ಕಾಪಾಡಿದೀನಿ. ನೋಡಿ, ಸುತ್ತಮುತ್ತ ಹಾವಿನಂತವ್ರು ಸುಮಾರು ಜನ ಇರ್ತಾರೆ. ನಮ್ಮನ್ನ ನೋಯಿಸೋರು, ನಮ್ಮನ್ನ ನಿಂದನೆ ಮಾಡೋರು, ನಮಗ್ ಬೇಜಾರ್ ಮಾಡೋರು, ಇಂಥವ್ರು ಎಲ್ಲಾರು ಇರ್ತಾರೆ. ಅಂಥವ್ರನ್ನೆಲ್ಲ ದಾಟಿ ನಾವು ಬರ್ಬೇಕಾಗತ್ತೆ. ಬಟ್ ಹಂಗೆಲ್ಲ ದಾಟಿ ಬಂದಾಗ್ಲೂ ನಮ್ಮ ವ್ಯಕ್ತಿತ್ವನ ನಾವು ಕಳ್ಕೊಬಾರ್ದು ಯಾವತ್ತು. ಸೊ ಯಾವಾಗ ನಮ್ಮ ವ್ಯಕ್ತಿತ್ವನ ಕಳ್ಕೊತೀವೋ ಇಂಥ ಕೆಲವು ಜನರಿಂದ ಆಗೇನಾಗ್ಬಿಡುತ್ತೆ, ನಮ್ಮ ತನ ನಾವು ಬಿಟ್ಕೊಟ್ಟಂಗ ಆಗ್ಬಿಡುತ್ತೆ. ಪ್ರತಿ ಸತಿ ಹಣ್ಣು ಮರದಲ್ಲಿ ಬೆಳೆಯುತ್ತೆ, ಅದೇ ಮರದಿಂದ ಹಣ್ಣನ್ನ ನಾವು ಕಿತ್ಕೊಂಡ್ ತಿಂತೀವಿ. ಹಂಗಾದ್ರೆ ಮರದ ಮರ ನಿಸ್ವಾರ್ಥತೆ ನೋಡಿ, ನಾವು ಎಷ್ಟು ಹಣ್ಣನ್ನ ಕಿತ್ಕೊಂಡ್ ತಿಂದ್ರು ಆ ಮರ ಯಾವತ್ತು ಏನು ಅನ್ನಲ್ಲ, ಇನ್ನ ಕೊಡ್ತಾನೆ ಇರುತ್ತೆ. ಬಟ್ ಯಾವತ್ತೂ ಅದು ಬೇಜಾರ್ ಮಾಡ್ಕೊಂಡಿಲ್ವೇ? ಸೊ ಅದೇ ರೀತಿ ನಾವು ಕೂಡ ಹಾಗೆ ಇರ್ಬೇಕು, ಒಂದು ಮರದ ರೀತಿಯಾಗಿರ್ಬೇಕು. ನಮ್ಮ ಕೈಯಲ್ಲಿ ಆಗುವಂತದ್ದನ್ನ ಕೊಡ್ತಾ ಇರ್ಬೇಕೇ ಹೊರತು ಇನ್ನೊಬ್ಬರಿಂದ ಕಿತ್ಕೊಂಡ್ ತಿನ್ನುವಂಥದ್ದು ಇರಬಾರ್ದು. ದೇವ್ರೆಲ್ಲ ಒಂದ್ ಕಡೆ ಕೊಡ್ತಾನೆ, ನಂಬಿಕೆ ನಮ್ಮಲ್ಲಿ ಇರ್ಬೇಕು. ಬಟ್ ಯಾವತ್ತೇ ಆಗ್ಲಿ ಇನ್ನೊಬ್ರು ತಡ್ಡೆಗೆ ನಾವು ಕೈ ಹಾಕ್ಬಾರ್ದು, ಇನ್ನೊಬ್ರಿಗೆ ಕೆಟ್ಟದ್ದು ಮಾಡಬೇಡಿ. ನಮ್ ಕೈಯಲ್ಲಾಗತ್ತಾ ಮಾಡೋಣ, ಒಳ್ಳೇದು. ಇಲ್ವಾ ಆ ಹಾವಿನ ರೀತಿ ಅಂತ ಗೊತ್ತಾಗಿದ ತಕ್ಷಣ ದೂರ ಇಟ್ಬಿಡೋಣ. ಸೊ ಇದೊಂದು ನನ್ನ ಚಿಕ್ಕ ಕತೆ. ಇಷ್ಟ ಆಗಿದೆ ಅಂತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಆದಷ್ಟು ನಿಮ್ಗೆ ಇಷ್ಟ ಆಗಿರೋರು ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮತ್ತೆ ಜೈ ಡಿ ಬಾಸ್. ಧನ್ಯವಾದಗಳು.